ನೀವು ಕೂಡ ನಿಮ್ಮ ಲೈಫಲ್ಲಿ ಸೀರೀಸ್ ಆಫ್ ಫೇಲ್ಯೂರ್ಸ್ ಅನ್ನು ನೋಡಿದೀರಾ? ಫೇಲ್ಯೂರ್ಸ್ ಅನ್ನು ನೋಡಿ ಗಿವ್ ಅಪ್ ಮಾಡ್ಬಿಟ್ಟಿದ್ದೀರಾ? ಲೈಫ್ ಇಷ್ಟೇನೆ ಅಂತ ಕೈ ಚೆಲ್ಲಿ ಕೂತಿದ್ದೀರಾ? ನೆನ್ಪಿಡಿ, ಫೇಲ್ಯೂರ್ ಅನ್ನೋದು ಎಂಡ್ ಅಲ್ಲ, ಅದೊಂದು ಆರಂಭ. ಹಾಯ್, ನಾನು ಡಾಕ್ಟರ್ ಮಂಜುಳಾ ಕಿರಣ್. ಫೇಲ್ಯೂರ್ ಇಂದ ಗೆದ್ದು ಹೇಗೆ ಆಚೆ ಬರೋದು, ಫೇಲ್ಯೂರ್ ಅನ್ನ ಹೇಗೆ ಜಯಿಸೋದು ಅಂತ ಈ ವಿಡಿಯೋದಲ್ಲಿ ಇವತ್ತು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೀವು ತುಂಬಾ ಸ್ಟ್ರಗಲ್ ಮಾಡ್ತಾ ಇದ್ರೆ, ಲೈಫ್ ಇಷ್ಟೇ ಅಂತ ಅನ್ಕೊಂಡ್ಬಿಟ್ಟಿದ್ರೆ, this video is especially for you only. Failure ಅನ್ನ ಗೆಲ್ಲೋದಿಕ್ಕೆ ಸಿಂಪಲ್ ಆಗಿ ನಾಲ್ಕು ಸ್ಟೆಪ್ ಅನ್ನ ಫಾಲೋ ಮಾಡಿದ್ರೆ ಸಾಕು. ಮೊದಲನೇದು, ಚೇಂಜ್ your mind set. ನಿಮ್ಮ ಒಂದು ಮೈಂಡ್ ಸೆಟ್ ಅನ್ನ ಚೇಂಜ್ ಮಾಡ್ಕೊಳ್ಳಿ. ತುಂಬಾ ಫೇಲ್ಯೂರ್ಸ್ ಅನ್ನ ನೋಡಿದ್ರೆ ನೆಗೆಟಿವ್ ಮೈಂಡ್ ಸೆಟ್ ಅದಾಗೆ ಅದೇ ಬಿಲ್ಡ್ ಆಗಿರುತ್ತೆ. ಸೊ ಹಾಗಾಗಿ ಅದನ್ನ ಸ್ವಲ್ಪ ಪಾಸಿಟಿವ್ ಕಡೆಗೆ ಚೇಂಜ್ ಮಾಡ್ಕೊಳ್ಳಿ, ಶಿಫ್ಟ್ ಮಾಡಿ ನಿಮ್ಮ ಮೈಂಡ್ ಸೆಟ್ ಅನ್ನ. ಮೈಂಡ್ ಸೆಟ್ ಅನ್ನ ಯಾವಾಗ ಶಿಫ್ಟ್ ಮಾಡ್ತೀರಾ, ಆಗ ನಿಮಗೆ ಹೊಸ ಹೊಸ ದಾರಿಗಳು ಕಾಣ್ತಾ ಹೋಗುತ್ತೆ. ಎರಡನೇದು, ಸ್ಟಾಪ್ ಬ್ಲೇಮಿಂಗ್. ನಿಮ್ಮ ಬಗ್ಗೆ ನೀವೇ ಸೆಲ್ಫ್ ಬ್ಲೇಮಿಂಗ್ ಅನ್ನ ಮಾಡೋದನ್ನ ಬಿಟ್ಬಿಡಿ. ಯಾಕೆಂದ್ರೆ ಫೇಲ್ ಆಗಿರೋದು ನಿಮ್ಮ ಒಂದು ಸ್ಟೆಪ್ ಮಾತ್ರ, ನೀವಲ್ಲ. ಮೂರನೇದು, ಲರ್ನ್ ಲೆಸನ್. ನೀವು ಇಲ್ಲಿವರೆಗೂ ಏನು ತಪ್ಪುಗಳನ್ನ ಮಾಡ್ತಾ ಬಂದಿದ್ದೀರಾ, ಅದರಿಂದ ನಿಮ್ಗೆ ಎಷ್ಟು ಫೇಲ್ಯೂರ್ಸ್ಗಳು ಆಗ್ತಾ ಇದೆ, ಆ ಫೇಲ್ಯೂರ್ ಅಲ್ಲಿ ನೀವು ಏನೇನು ಪಾಠವನ್ನ ಕಲ್ತಿದ್ದೀರಾ ಅದನ್ನ ನೀವು ನೆನ್ಪು ಮಾಡಿಕೊಂಡು ಅದನ್ನ ಮತ್ತೆ ರಿಪೀಟ್ ಮಾಡ್ದಂಗೆ ಮುಂದೆ ಮಾಡೋ ಕೆಲಸದಲ್ಲಿ ನಾನು ಹೇಗೆ ಡಿಫ್ರೆಂಟ್ ಆಗಿ ಮಾಡ್ಬೋದು, ಇದರಲ್ಲಿ ನಾನು ಇನ್ನೂ ಎಷ್ಟು ಬೆಸ್ಟ್ ಆಗಿ ನಾನು ಕೆಲಸ ಮಾಡ್ಬೋದು ಅನ್ನೋದನ್ನ ಅನಲೈಸ್ ಮಾಡ್ಕೊಳ್ಳಿ. ನಾಲ್ಕನೇದು, ಕನ್ಸಿಸ್ಟೆಂಟ್ ಆಗಿರಬೇಕು. Stay consistent. ನಿರಂತರವಾಗಿ ಕೆಲಸ ಮಾಡ್ತಾ ಇದ್ರೆ ಖಂಡಿತ ನಿಮಗೆ ಯಶಸ್ಸು ಒಂದಲ್ಲ ಒಂದು ದಿನ ಕಾದೇ ಕಾದಿರುತ್ತೆ. ನಾನು ಗಿವ್ ಅಪ್ ಮಾಡ್ಬಿಡ್ತೀನಿ, ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತ ನೀವು ಸುಮ್ಮನೆ ಇದ್ರೆ ಅದು ಫೇಲ್ಯೂರ್ ಆಗುತ್ತೆ, ನೀವು ಅವಾಗ ಫೇಲ್ಯೂರ್ ಆದಂಗೆ. ಬಟ್ ಅದನ್ನ ಮತ್ತೆ ಮತ್ತೆ ಟ್ರೈ ಮಾಡ್ತಾ ಇದ್ರೆ ಖಂಡಿತ ಯಶಸ್ಸು ಒಂದಲ್ಲ ಒಂದು ದಿನ ನಿಮ್ಮನ್ನ ಹುಡುಕೊಂಡು ಬಂದೇ ಬರುತ್ತೆ. ನನ್ನ ಲೈಫಲ್ಲೂ ಕೂಡ ಕೆಲವಾರು ವರ್ಷಗಳ ಹಿಂದೆ, eight to ten years back, ನಾನು ಕೂಡ ತುಂಬಾ ಚಾಲೆಂಜಸ್ನ, ತುಂಬಾ ಫೇಲ್ಯೂರ್ಸ್ ನೋಡ್ಬಿಟ್ಟೆ, ಎಲ್ಲಾ ಫೀಲ್ಡ್ ಅಲ್ಲೂ ನೋಡ್ಬಿಟ್ಟೆ. Especially in health. I was suffering from brain aneurysm. ನೀವು ಗೂಗಲ್ ಅಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಬ್ರೈನ್ ಆನ್ಯೂರಿಸಮ್ ಬಗ್ಗೆ ಏನು ಅಂತ ಗೊತ್ತಾಗುತ್ತೆ. I was suffering from multiple unruptured brain aneurysm. ಅದರಿಂದ ನನ್ನ ಲೈಫ್ ಮುಗ್ದೇ ಹೋಯ್ತು ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಯಾಕೆಂದ್ರೆ ಎಲ್ಲಾ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಲ್ಲೂ ನನಗೆ ಸಿಕ್ಕಿದ್ದು ಒಂದೇ ಉತ್ತರ, you can survive only for two to three months ಅಂತ. ನಾನು ಇನ್ನು ಎರಡು ಮೂರು ತಿಂಗಳು ಮಾತ್ರ ಬದುಕಿರ್ತೀನಿ ಅನ್ನೋ ಒಂದು ಉತ್ತರ ನನಗೆ ಸಿಕ್ಕಾಗ ನನ್ನ ಮೈಂಡ್ ಸೆಟ್ ಟೋಟಲಿ ಸ್ಪಾಯ್ಲ್ ಆಗಿತ್ತು, ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ. ಬಟ್ ನಾನೇನ್ ಮಾಡಿದೆ, ನನ್ನ ಹೋರಾಟನ ನಾನು ಬಿಡ್ಲಿಲ್ಲ, ನನ್ನ ಹೋರಾಟನ ನಾನು ಮುಂದುವರಿಸಿದೆ. ಅದಕ್ಕೆ ನನ್ನ ಹೋರಾಟ ಮುಂದುವರಿಸಲಿದ್ದಕ್ಕೆ ಮೇನ್ ಕಾರಣ ಬಂದು law of attraction and manifestation. ಅಲ್ಲಿ ತನಕ ನನಗೆ ಸ್ವಲ್ಪ ಅದರ ಬಗ್ಗೆ ಅಲ್ಪ ಸ್ವಲ್ಪ ಗೊತ್ತಿತ್ತು, ಬಟ್ ನಂಬಿರ್ಲಿಲ್ಲ. ಯಾಕೆ ಒಳ್ಳೆ ಯೋಚನೆಗಳನ್ನ ಮಾಡಿದ್ರೆ ಒಳ್ಳೇದೇ ಆಗ್ತಾ ಹೋಗುತ್ತೆ ಅಂತ ಅಂತ ಎಷ್ಟು ಜನ ಹೇಳಿದ್ರು, ಬಟ್ ನನಗೆ ಅದ್ರ ಮೇಲೆ ನಂಬಿಕೆ ಇರಲಿಲ್ಲ. ಈ ಟೈಮಲ್ಲಿ ಅಂದ್ರೆ ನಾನು ಆ ಆ ಒಂದು ಚಾಲೆಂಜ್ ಆಗೋ ಟೈಮಲ್ಲಿ ನಾನೇನ್ ಮಾಡಿದೆ, ಅದನ್ನ ನಂಬಲೇಬೇಕಾಗಿ ಬಂತು. ಅದನ್ನ ಒಂದು ಪಾಸಿಟಿವ್ ಆಗಿ ತೆಗೆದುಕೊಂಡೆ. ನಾನು ನನ್ನ ಮೈಂಡ್ ಸೆಟ್ ನ ಚೇಂಜ್ ಮಾಡ್ಕೊಂಡೆ, ಪಾಸಿಟಿವ್ ಬಿಲೀಫ್ಸ್ ನ ನಾನು ಬೆಳೆಸ್ಕೊಂಡೆ, law of attraction and manifestation implementation ಮಾಡ್ತಾ ಹೋದೆ. ಆಗ ನನಗೆ ಒಂದು ಹೊಸ ದಾರಿ ಕಾಣ್ತಾ ಹೋಯ್ತು. ನನ್ನ ಫೇಲ್ಯೂರ್ ಅಂತ ನಾನು ಏನ್ ಅನ್ಕೊಂಡಿದ್ದೆ, ಆ ಸ್ಟೋರಿನೇ ಇವತ್ತು ಸಕ್ಸಸ್ಫುಲ್ ಆಗಿ ಮಿರಾಕ್ಯುಲಸ್ ಸ್ಟೋರಿ ಆಗಿ ಇವತ್ತು ನಿಂತಿದೆ. ಹಾಗಾಗಿ ನೀವು ಕೂಡ ನಿಮ್ಮ ಮೈಂಡ್ ಸೆಟ್ ಅನ್ನ ದಯವಿಟ್ಟು ಚೇಂಜ್ ಮಾಡ್ಕೊಳ್ಳಿ. ಹಾಗೇನೆ ಈ ಒಂದು ಪಾಸಿಟಿವ್ ಮೆಸೇಜ್, ಈ ಒಂದು ಇನ್ಸ್ಪಿರೇಷನ್ ಮೆಸೇಜ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆನ್ಪಿಡಿ, ಫೇಲ್ಯೂರ್ ಅನ್ನೋದು ಎಂಡ್ ಅಲ್ಲ, ಅದೊಂದು ಬಿಗಿನಿಂಗ್. ನೀವು ಯಾವಾಗ ನಿಮ್ಮ ಮೈಂಡ್ ಸೆಟ್ ನ ಚೇಂಜ್ ಮಾಡ್ಕೊಂತೀರಾ, ಯಾವಾಗ ನೀವು ನಿಮ್ಮ ಸೆಲ್ಫ್ ಬ್ಲೇಮಿಂಗ್ ಅನ್ನ ಬಿಡ್ತೀರಾ, ಯಾವಾಗ ನೀವು ಕನ್ಸಿಸ್ಟೆಂಟ್ ಆಗಿರ್ತೀರಾ, ಆಗ ಯಶಸ್ಸು ಖಂಡಿತ ನಿಮ್ಮನ್ನ ಹುಡುಕೊಂಡು ಬಂದೇ ಬರುತ್ತೆ. ದಯವಿಟ್ಟು ನಿರಂತರವಾಗಿ ಪ್ರಯತ್ನ ಮಾಡಿ, ಸ್ಟೇ ಕನ್ಸಿಸ್ಟೆಂಟ್. ಒಂದಲ್ಲ ಒಂದು ದಿನ ವಿಜಯ ನಿಮ್ಮದು ಖಂಡಿತ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಬಾಯ್.